ನಿಮ್ಮ ಊರು ಯಾವ್ದ್ರಿ ಮಾಲಕ್ರ?
ನಮ್ದು ಅಡಗಲಿ ತಾಂಡ ರೀ.
ತಾಲೂಕು ರೀ?
ತಾಲೂಕು ಮಸ್ಕಿ ರೀ.
ನಿಮ್ಮ ಹೆಸ್ರು ಹೇಳ್ರಿ ಮಾಲಕ್ರ.
ನಮ್ಮ ಹೆಸರು ಜೇಮ್ಲೇಪ ರೀ.
ಜಯಮ್ಲಪ್ಪ.
ಹ್ಞೂ ರೀ.
ನಿಮ್ಮ ಎತ್ತುಗಳು ತಂದು ಎಷ್ಟು ದಿನ ಆತ್ರಿ ಇವನ್ನ?
ಇವು 15 ದಿವಸ ಆತು ನೋಡ್ರಿ.
15 ದಿವಸ ಆಯ್ತು.
ಹ್ಞೂ, ಇವಕ್ಕೆ ಮೆಕ್ಕೆಜೋಳ ರೀ. ಮತ್ತೆ ಸಜ್ಜಿ ಕುಚ್ಚಿ ಕೊಡ್ತೇವ್ರಿ.
ಸಜ್ಜಿ ಕುಸ್ತೀರಿ?
ಹ್ಞೂ ರೀ.
ಬೆಳಗ್ಗೆ ಕೊಡ್ತೀರೇನ್ರಿ ಸಾಯಂಕಾಲ?
ಬೆಳಗ್ಗೆ ಕೊಡ್ತೇವ್ರಿ.
ಬೆಳಗ್ಗೆ ಮೆಕ್ಕೆಜೋಳ ಸಜ್ಜಿ ಡೈಲಿ ಕೊಡ್ತೀರಿ?
ಹ್ಞೂ ರೀ. ಹ್ಞೂ ರೀ. ಡೈಲಿ ಕೊಡ್ತೇವ್ರಿ.
ಇವು ಬ್ಯಾಸಿಗ್ಯಾಗ ಸುಗ್ಗಿಯಾಗ?
ಸುಗ್ಗಿಯಾಗ ಏಕ ಕೊಡ್ತೇವ್ರಿ.
ಇವು ಈ ಥರ ಒಣ ಮೇವು ಏನೇನು ಕೊಡ್ತೀರಿ?
ಒಣ ಮೇವು ಶೇಂಗಿನ ಊಟ ರೀ, ಬೆಳ್ಳುಳ್ಳಿ ಸೊಪ್ಪಿ. ಹ್ಞೂ ರೀ.
ಯಾವ ವರ್ಷ ಅಂತ ತಂದಿರಿ?
ಈ ಕುಷ್ಟಗಿ ಸೆಟ್ ಐತೆ ನೀರು.
ಕುಷ್ಟಿ ಅಂತ ತಂದಿರಲ್ರಿ.
ಹ್ಞೂ ರೀ.
ನಿಮ್ಮ ಮನ್ಯಾಗ ಯಾವಾಗ ಎತ್ತು ಕಟ್ಟಿರ್ತೀರಿ?
ಹ್ಞೂ, ಯಾವಾಗಲೂ ಕೈ ಎತ್ತಿ ಕಟ್ಟಿರ್ತೀವಿ ನಾವು.
ಇವ್ನ ಎಷ್ಟು ದಿನ ಇಟ್ಕೊಂತೀರಿ?
ಏ ಇವನು ಇಟ್ಕೊಂತೀವಿ, ಕಲ್ಲು ಎಳಿತೇವ್ರಿ.
ಕಲ್ಲು ಎಳಿತಾವನ್ರಿ ಇವು?
ಹ್ಞೂ, ಕಲ್ಲು ಎಳಿತಾವ.
ಇವು ಕಲ್ಲು ಎಳೆಯೋದಂದ್ರೆ ಈಗ ಯಾವ ಯಾವ ಊರಿಗೆ ಹೋಗಿವ್ರಿ ಇವು?
ಇವು ಅಲ್ಲಿ ಇದ್ರ ತಾಲಿ ಇದ್ರ ರೀ ಉಲ್ಯಾದಲ್ರಿ ಸಾಬ್ರು, ಇವ್ರು ಏಳ್ಸ್ಯಾರ, 14 ಕ್ವಿಂಟಲ್ ಏಳ್ಸ್ಯಾರ ಕಲ್ಲು.
ಹಾಂ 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 ಅವ್ರ ಹತ್ರ ನೀವು ತಗೊಂಬಂದಿರಿ?
ನಾವು ತೊಗೊಂಬಂದಿವ್ರಿ.
ನೀವು
ಇಲ್ಲಿ ತಲೆಕನಕ ಒಯ್ಬೇಕ್ರಿ ನಾವು.
ಈಗ ಅದು ಕಲ್ಲು ಆಡೋದಂದ್ರೆ ಹೆಂಗಿರ್ತ್ರಿ ಪಂದ್ಯ, ಅದು ಸ್ವಲ್ಪ ಹೇಳ್ರಿ.
ಅದಕ್ಕೆ ಕಲ್ರಿ ಮತ್ತೆ ಇದು ನಗ ಕಟ್ಟಿ ಸ್ವಲ್ಪ ಹಾಕಿ ಎಳಿಸ್ತೇವ್ರಿ.
ಸರ್ಪಣೆ ಹಾಕಿ ಕಲ್ಲು ಎಳಸ್ತೀರಿ?
ಕಲ್ಲು ಎಳಿಸ್ತೇವ್ರಿ.
ಎಷ್ಟಿಗೆ ಎಷ್ಟಿರ್ತ್ರಿ ತೂಕ ಕಲ್ಲು ಅದು?
ಕಲ್ಲು 22 ಕ್ವಿಂಟಲ್ ಇರ್ತಾರೆ, 20 ಕ್ವಿಂಟಲ್ ಇರ್ತ, ಈ 11 ಕ್ವಿಂಟಲ್ ಇರ್ತಾರೆ.
ಹ್ಮ್ ಹ್ಮ್ ಇವು ಎಳ್ದ ಆಲೆ ಗೆದ್ದವನ್ರಿ ಒಂದ್ರದಾಗ?
ಏನ್ರಿ ಕಲ್ಲಿನ ಮೇಲೆ ರೀ. ಗೆದ್ದಿಲ್ರಿ, ಹೇಳ್ದವ ಅಥವಾ ಹಂಗ ಇದ್ರಾಗ ಪ್ರೇಮ್ದಾಗ ಕಟ್ಟ್ಯಾರ.
ಹಾಂ ಹಾಂ.
ಏನ್ರಿ
ಈಗ ನೀವು ಮುಂದಾದ್ರ ಕಲ್ಲಿ ಕಟ್ಟಾರ.
ಕಟ್ಟಾರ ನಾವು ಕಲ್ಲಿಗೆ. ಹ್ಞೂ ರೀ.
ಕಲ್ಲಿ ಕಟ್ಟವಂದ್ರ ಇವು ಮಾಮೂಲಿ ಎತ್ತಿಂತಾರ ಅಲ್ರಿ, ಅವಕ್ಕ ಸಪ್ರೇಟ ಮೇಯ್ಸ್ಬೇಕಾಗತ್ತ, ಚೆನ್ನಾಗಿ ನೋಡ್ಕೋಬೇಕಾಗತ್ತ.
ಹ್ಞೂ ರೀ, ಮತ್ತೆ ಮೇಯ್ಸಬೇಕ್ರಿ ಇವಕ್ಕೆ.
ಹ್ಮ್ ಏ ಇವನ್ನೆಲ್ಲ ನೋಡ್ಕೊನಾರ ಯಾರ್ರಿ?
ಹಾಂ ರೀ. ಏ ನಾವು ನೋಡ್ಕೊಂತೀವಿ.
ನೀವ ನೋಡ್ಕೊಂತೀರ?
ಹ್ಞೂ ರೀ. ಮಕ್ಕಳು ಮಾಡ್ತಾರೆ ಒಕ್ಕಲ್ತನ, ಒಬ್ಬ ಇದು ಆಗಿರ್ತಾನೆ, ಲಿಂಗಸೂರಾಗ ಇರ್ತಾನೆ.
ಲಿಂಗ್ಸೂರಾಗಿರ್ತಾರ.
ಹ್ಞೂ
ಅಂದ್ರೆ ಜಾಸ್ತಿ ಪ್ರೇಮ ಎತ್ತ ಮೇಲೆ ನಿಮ್ಗೆ.
ಹ್ಞೂ ರೀ.
ಅಂದ್ರೆ ಇವು ಯಾರ ಕೇಳಿದ್ರೆ ಕೊಡಂಗದ್ರೇನ್ರಿ?
ಎಲ್ಲ ಕೊಡಾಗಿಲ್ಲ ರೀ, ಕೊಡಾಗಿಲ್ಲ.
ಕೊಡಂಗಿಲ್ರಿ. ಇವು ಎತ್ತು ಗಳಕ್ಕೆ ಹೆಂಗ್ರಿ ಇವು?
ಗಳಕ್ಕೆ ಚಲೋ ಅದಾವ್ರಿ.
ಚಲೋ ಅದಾವ್ರಿ.
ಹ್ಞೂ ರೀ.
ಒಂದ್ ದಿನಕ್ಕೆ ಎಷ್ಟು ಎಕರೆ ಹೊಡಿತೀರಿ ಎತ್ತಿ?
ದಿವಸ 8-10 ಎಕರೆ ಹೊಡಿತೀವಿ ರೀ ಕುಂಟಿ.
ದಿನ 8-10 ಎಕರೆ.
ಹ್ಞೂ ರೀ. ಬೆಳಗ್ಗೆ ಶೇಂಗಿನ ಊಟ ಹಾಕಾದ್ರೆ ಕಾಳು ಕೊಡೋದು, ಮತ್ತು ನೀರು ಕುಡ್ಸೋದು.
ಹ್ಮ್
ಏನ್ರಿ
ಒಟ್ಟಾಕದು, ನೀರ್ ಕುಡ್ಸೋದು.
ನೀರು ಕುಡ್ಸೋದು, ಬಂದು ಕಟ್ಟೋದು ಹೊರಗೆ ತಂದು.
ಯಜಮಾನ್ರಿ, ಭೂಮಿ ಎಷ್ಟೈತ್ರಿ ನಿಮ್ದು?
ನಮ್ದೊಂದು 50 ಎಕರೆ ಐತ್ರಿ.
50 ಎಕರೆ ಐತಿ.
ಹ್ಞೂ
50 ಎಕರೆ ಭಾಳ ಐತ್ರಿ. ಈಗಿನ ಕಾಲದಾಗ 50 ಎಕರೆ ಅಂದ್ರ ಕಮ್ಮಿ ಜನಕ್ಕ ಇರೋದು ಭೂಮಿ.
ಹ್ಞೂ ರೀ.
ಉತ್ತಮ ಉತ್ತಮ ರೀ. ಎತ್ತ ಚೆನ್ನಾಗ್ ಸಾಕಿದ್ರಿ.
ಹ್ಞೂ ರೀ.
ಇವಕ್ಕ ರಾತ್ರಿ ಏನ್ ಚಾಟ್ ಗೀಟ್ ಮಾಡ್ರೇನ್ರಿ?
ಶೆಡ್ ಐತ್ರಿ.
ಶೆಡ್ಡಿಗೆ ಹೋಗಿ ಕಟ್ತೀರಿ?
ಹಾ, ಶೆಡ್ಡಿ ಕಟ್ತೀವ್ರಿ. ಈಗ ಬೆಳಗ್ಗೆ ಈ ಗಾಡಿ ಕಟ್ತೀವಿ ತಂದು ಗಾಸಿ.
ಹ್ಮ್ ಹ್ಮ್ ಈಗ ನೆಕ್ಸ್ಟ್ ಇವನ್ನ ಕಲ್ಯಾಣಕ್ಕೆ ಯಾವ ಕಣಕ್ ಒಯ್ಬೇಕಂತ ಮಾಡ್ರಿ?
ಇಲ್ಲಿ ತಲೆಖಾನಕ್.
ತೆಲೆಕಂದಾಗ ಐತೇನ್ರಿ?
ಹ್ಞೂ ರೀ.
ತೆಲೆಕಂದಾಗ ಅದು ಡೇಟ್ ಏನ್ರ ಗೊತ್ತೈತೇನ್ರಿ?
ಡೇಟ್ ಅಂತರ್ಮಾಸಿಗೆ ಐತಿ ನೋಡ್ರಿ.
ಅಂತರಮಾಸ್ಯಾಗ ಐತಿ.
ಹ್ಞೂ ರೀ, ಅಂತರ್ಮಾಸಿಗೆ.
ಅಂದಾಜ್ ಇನ್ನೊಂದ್ ಎಷ್ಟು ತಿಂಗಳ ಇರ್ಬೋದ್ರಿ?
ಇನ್ನೂ ಒಂದು ಕರಾಬಿನ ಅಜುಜಿ 4 ತಿಂಗಳ ಐತಿ ನೋಡ್ರಿ.
ಇನ್ನೊಂದ್ 4 ತಿಂಗಳ.
ಹ್ಞೂ ರೀ.
ಅಷ್ಟ ತನದ್ಲೆ ಫುಲ್ ರೆಡಿ ಮಾಡ್ತೀರಿ ಅತನ?
ಹ್ಞೂ ರೀ.
ಹ್ಮ್ ಹ್ಮ್.
ಹಾಂ, ಅಣ್ಣ ತಮ್ಮರಿಗೆ 55, ನನ್ನ ಸ್ವಂತ 55.
ಸ್ವಂತ 55. ಇವು ನಿಮ್ಮ ಅಪ್ಪನಾರ್ ಕಾಲದ ಮಾಡಿರೇನ್ರಿ ಆಸ್ತಿ?
ನಾವು ಅಪ್ನಾರು ಕಾಲಕ್ಕೆ ಬರೀ 6 ಎಕರೆ ನಮ್ಮ ತಂದೆ ಆಸ್ತಿ.
ಹ್ಮ್.
ನಾವು 95 ಎಕರೆ ತೊಗೊಂಡಿದ್ವಿ ನಾನು.
ನೀವ ದುಡ್ದು ಮಾಡಿರಿ ಅದು?
ದುಡ್ದು ಮಾಡೀವಿ.
ಏನ್ ಕೆಲಸ ಮಾಡ್ತಿದ್ರಿ ನೀವು?
ನಾವು ಬರೀ ಇದು ಉಳ್ಳಾಗಡ್ಡಿ ಬೆಳ್ಸೋದು, ಇದು ಬರೀ ಹೊಲದ ಮೇಲೆ ರೀ.
ಅಂದ್ರೆ ರೈತರ?
ರೈತರ.
ಈಗ ನೋಡ್ರಿ, ಕೆಲವೊಬ್ರ ರೈತ್ರಿ ಹೊಲ್ದಾಗ ಏನಿಲ್ರಿ, ಮಾಡಿದ್ರ ಸುಮ್ನೆ ಲಾಸ್, ಸುಮ್ನೆ ಬೆಂಗಳೂರಿಗೆ ಹೋಗ್ಬೇಕ್ ದುಡ್ಯಾಕ ಅಂತಾರಲ್ಲ, ಅಂತರ್ಗ ಏನ್ ಹೇಳ್ತೀರಿ?
ಅಲ್ರಿ, ದುಡ್ದ್ರ ಆಗತ್ತೆ. ದುಡ್ದ್ರ ಆಗತ್ತೆ, ಎಂಡಿ ಗೊಬ್ಬರ ಹಾಕ್ಬೇಕು. ಬೆಳಿತಾವ್ರಿ.
ಬೆಳಿತಾವ.
ಹಾ.
ಈಗ ಬೆಳೆದ್ ಗೊತ್ತಿರ್ಲಾರ್ದ.
ಹಾ, ಓದ್ತೀವಿ ಅಂತಾರ.
ನೋಡ್ರಿ, ಅದ ಬೆಂಗಳೂರ ದುಡದ್ ಇಷ್ಟ ಆಸ್ತಿ ಮಾಡಕ್ ಆತತ್ರಿ?
ಎಲ್ಲಿ 2 ರೂಪಾಯಿ ಕೂಲಿ ದುಡ್ದು ಇಷ್ಟು ಮಾಡೀವಿ ನಾವು. ಹೇಳ್ರಿ.
ಬರೀ
ಹಾ, 6 ಎಕರೆ ನಮ್ಮ ತಂದೆ ಆಸ್ತಿ.
6 ಎಕರೆ ಇದ್ದದ್ದು 50 ಎಕರೆ ಮಾಡ್ರಿ.
95 ಎಕರೆ ತಗೊಂಡಿನಿ ನಾನು.
95 ಎಕರೆ.
ನಮ್ಮ ತಮ್ಮನಾರಿಗೆ 55, ಸ್ವಂತ ನಂದು 55.
ನಿನ್ ಸ್ವಂತ 50 ಐತ್ರಿ ನಿಮ್ದು?
ಹ್ಮ್.
ನೀ ಎಲ್ಲಾರು ಅಣ್ಣ ತಮ್ಮಳೆಲ್ಲ ಕೂಡಿದ್ದಾಗ?
60, 70, 70 ಎಕರೆ ತಗೊಂಡಿದ್ದೀವಿ ರೀ.
ಹ್ಮ್
ಅವ್ರಿಗೆ 30, 40 ಕೊಟ್ಟು ಕಾಸಿ ನಾನು ಸ್ವಂತ 55. ನಾಲ್ಕು ಮಂದಿ ನಡುವೆ 55, ನಾನು ಸ್ವಂತ 55. ಐದು ಮಂದಿ ಅಣ್ಣ ತಮ್ಮರು ನಾವು.
ನಿಮ್ಮ ಮಕ್ಳು ಎಷ್ಟ್ರಿ?
ಇಬ್ಬರು ಇದ್ದಾರೆ.
ಅವ್ರು ಒಕ್ಕಲ್ತನ ಮಾಡ್ತಾರ್ರಿ?
ಇಲ್ರಿ, ಒಬ್ಬ KB contractor ಮಾಡಿಸ್ತಾನೆ, ಸಾಲಿ ಐತೆ ಪ್ರೈವೇಟ್ ನಮ್ಮ ಇಲ್ಲಿ ಮೇಲೆ ಐತಲ್ರಿ ಸಾಲಿ.
ಹ್ಮ್ ಹೌದ್ ಹೌದ್, ಇಲ್ಲಿ ಐತೆ.
ಹಾ, ನಮ್ಮದ್ರಿ ಅದು. ಅವ್ರು ಅದನ್ನ ನಡ್ಸ್ಕೊಂಡು ಹೋಗ್ತಾರೆ, KB contractor ಮಾಡ್ತಾರೆ, ಒಬ್ಬ ಒಕ್ಕಲ್ತನ ಮಾಡ್ತಾನೆ.
ಒಬ್ರು ಒಕ್ಕಲ್ತನ ಮಾಡ್ತಾರ. ಅಂದ್ರೆ ಇವು ಎಲ್ಲ ಟ್ರ್ಯಾಕ್ಟರ್ ಮಿಷನ್ ಎಲ್ಲ?
ಎಲ್ಲ ನಮ್ಮವ್ರಿ. ಒಂದ್ ವರ್ಷ ಅಲ್ಲ ಒಂದ್ ವರ್ಷ ದೇವ್ರು ಕೊಡಬೇಕಲ್ರಿ.
ಕೊಡಬೇಕು ಕೊಡಬೇಕು.
ಹಾ.
ಈ ವರ್ಷ ಏನೇನ್ ಮಾಡ್ರಿ ಬೆಳಿ?
ಇವು ನಾವು ಈಗ ಎಳ್ಳು ಮಾಡಿದೀವಿ ರೀ. ಮತ್ತೆ ಶೇಂಗಾ, ಇದು ತೊಗರಿ ಮಾಡೀವಿ.
ಹ್ಮ್ ಹ್ಮ್
ಮತ್ತ ದಾಳಂಬ್ರಿ ಐತ್ರಿ.
ದಾಳಂಬ್ರಿ ಐತೇನ್ರಿ?
ಹ್ಞೂ.
ಎಲ್ಲಿ ದೂರ ಐತೇನ್ರಿ ತೋಟ ನಿಮ್ದು?
ಅಲ್ಲಿ ದೂರ ಐತ್ರಿ, ಅಲ್ಲಿ ಎರದೊಡ್ಡ ಏರಿಯಾಗ ಐತ್ರಿ. ಹಾ.
ಅದ್ ದಾಳಂಬ್ರಿ ಹೆಂಗ್ ಉತ್ತಮ ರೀ, ಉತ್ತಮತ್ರಿ?
ಹಾ, 2-3 ವರ್ಷ ಉತ್ತಮ ಆತ್ರಿ. ಇದು ದಾಳಂಬ್ರಿ ಇತ್ರಿ, ಕಿತ್ತಿ ತೊಗರಿ ಹಾಕಿದೀವಿ.
ತೊಗರಿನ ಭಾರಿ ಐತ್ರಿ ಇದು.
ಹ್ಞೂ ರೀ.
ಒಳಗಡೆ ಹೋದ್ರ ಕಾಣಲ್ರಿ ತೊಗರಿ ಇದು.
ಹ್ಞೂ ರೀ. ಹಾ.
ಅದಕ್ಕ ಏನಾಗೈತ್ರಿ ಇದಕ್ಕಿಲ್ಲ?
ಇದು ಕೊಳ್ಳ, ಇದು ಗಳೆ ಹೊಡೆದಿವಲ್ರಿ. ಅದಕ್ಕ ಈ ಸ್ವಲ್ಪ ಬಾವು ಬಂದಂಗ ಭಾಳ ದಿವಸ ಕಟ್ಟಿಲ್ಲ ಅಲ್ರಿ. ನಾವ್ ಏಕ ಹೊಡೆದ್ ಬಿಟ್ವಲ್ಲ, ಅದಕ್ಕ ಬಾವು ಬಂದ್ಬಿಡ್ತ್ರಿ.
ಬಾ ಬಂದೈತಿ.
ಹಾ, ಈಗೆಲ್ಲ ಈಗ ಎಲ್ಲ ಸರಿಯಾಗೈತ್ರಿ ಈಗ.
ಅದಕ್ಕ ಏನ್ ಹಚ್ಚಕೈತ್ರಿ ಅಲ್ರಿ?
ಈ ಯಾಸ್ಲಣ್ಣಿ ತಗೊಂಬಂದಿಲ್ರಿ.
ವ್ಯಾಸ್ಲಿನ್ ಹಚ್ಚಕೈತ್ರಿ ಅನ್ರಿ?
ಹ್ಮ್. ಯಾಕ ನಿದು ಆಗತ್ರಿ.
ಮಿದು ಆಗತ್ತ, ಹೌದು.
ಹಾ.
ಇದು ಆಗತ್ರಿ. ದಿವಸ 8-10 ಎಕರೆ ಹೊಡಿತೀವ್ರಿ.
ಇವು ದಿವಸ 8-10 ಎಕರೆ ಹೊಡಿತೀರಿ?
ಹ್ಞೂ ರೀ.
ಇವು ಭಾಳ ದಿನ ಕಟ್ಲಿಕ್ರ ಆ ಥರ ಆಗುತ್ತಲ್ರಿ?
ಆ ಥರ ಆಗತ್ರಿ. ಭಾಳ ದಿವಸ ಕಟ್ಲಿಕ್ರಿ ಈ ಥರ ಆಗತ್ರಿ.
ಹ್ಮ್.
ಐ.
ಯಜಮಾನ್ರಿ, ಸ್ವಲ್ಪ ತೊಗರಿ ಹಾಕಿ ಬರ್ತೀರಿ, ನೋಡ್ಕೊಂಡ್ ನೋಡಮ್ರಿ. ಬರ್ರಿ ಬರ್ರಿ.
ಸರ್.
ನಿಮ್ದ ರೀ ತೊಗರಿ ಇದು?
ನಮ್ದು ರೀ.
ಇವಾಗ ಹೂ ಹಿಡಿಯಕೈತಲ್ರಿ ತೊಗರಿ ಎಲ್ಲ?
ಹಾಂ, ಹೂವು ಹೊಡ್ಯಾಕತ್ತೈತೆ ನೋಡ್ರಿ ಈಗ.
ಇದು ಎಷ್ಟು ಎಕರೆ ಐತ್ರಿ ತೊಗರಿ?
ಇದು ಒಂದು 3 ಎಕರೆ ಐತ್ರಿ ಇದು.
3 ಎಕರೆ ಐತಲ್ರಿ?
ಹ್ಞೂ ರೀ.
ಸಣ್ಣಾಗಿಲ್ರಿ ತೊಗರಿ ಇದು?
ಹ್ಞೂ ರೀ.
ಇವಾಗ ಫುಲ್ ನೋಡ್ರಿ ಹೂ ಹಿಡ್ಕೊಂಡೈತಲ್ಲ.
ಹ್ಞೂ ರೀ.
ಈ ತೊಗರಿ ಬೆಳೆ ಬಿತ್ತಿದ ಎಷ್ಟ್ ದಿನಕ್ಕೆ ಬರ್ತ್ರಿ ಇದು?
ಇದು 6 ತಿಂಗಳಿಗೆ ಬರ್ತದೆ ನೋಡ್ರಿ ಸಾಬ್ರ.
ಆಯ್ತು, 6 ತಿಂಗಳಿಗೆ ಬರ್ತಲ್ರಿ?
ಹ್ಞೂ ರೀ.
ಅವಾಗ ಇದ್ರ ಒಳಗೆ ಹೋಗಕ ಅಂಜಿಕ್ ಬರ್ತ್ರಿ, ಹಂಗೈತಿ ಇದು.
ಹ್ಞೂ ರೀ. ಹಾಂ.
ಬಾರಿ ಬಾರಿ ಬೆಳೆಸಿರಿ.
ಹಾಂ.
ಇವು ಫಸ್ಟಿಗೆ ತೊಗರಿ ಬಿತ್ತಕಿನ ಮುಂಚೆಕ್ರಿ ನೀವು ಹೊಲನ ಯಾವ ರೀತಿ ರೆಡಿ ಮಾಡ್ಕೊಂತೀರಿ?
ಹಾಂ. ನಾವು ಮಡಿಕೆ ಹೊಡ್ಯಾದ್ರಿ, ಕುಂಟಿ ಹೊಡ್ಯಾದ.
ಮಡಿಕೆ ಫಸ್ಟ್ ಮಡಿಕೆ ಹೊಡಿತೀರಿ?
ಮಡಿಕೆ ಹೊಡಿತೀವಿ, ಆಮೇಲೆ ಕುಂಟಿ ಹೊಡ್ಕೊಳದ್ರಿ.
ಕುಂಟಿ ಹೊಡೆದ್ರಿ.
ಕುಂಟಿ ಹೊಡೆದು ಗೊಬ್ಬರ ಕೊಟ್ಟು ನಾಟಿಗೆ ಮಾಡೋದ್ರಿ.
ನಾಟಿಗೆ ಮಾಡ್ತೀರಿ.
ಹ್ಞೂ.
ನಿಮಗೆಲ್ಲ ಬೋರ್ ಗೀರ್ ಎಲ್ಲ ಅದಾವ್ರಿ?
ಬೋರ್ ಅದೇವ್ರಿ. ಒಂದ್ 8-10 ಬೋರ್ ಅದೇವ್ರಿ.
8-10 ಬೋರ್ ಅದಾವ.
ಇದ್ರಾಗ ಒಂದ್ 5-6 ಅದೇವ್ರಿ.
ನೀರ್ ಹೆಂಗ್ ಅದಾವ್ರಿ?
ನೀರು ಇಂಚು, 1.5 ಇಂಚು, 2 ಇಂಚ್ ಹಿಂಗೆ ಅದೇವ್ರಿ. ಅದಕ್ಕೆ ಹಿಂಗೆ ಮಾಡೀವ್ರಿ ಸಾಬ್ರ. 9 ಲಕ್ಷ ತನಕ ಬೆಳೆಯತ್ರಿ ಇದು ಉಳ್ಳಾಗಡ್ಡಿ.
ಹ್ಞೂ ರೀ. ಎಷ್ಟು ಇದು 3 ಎಕರೆ ರೀ?
3 ಎಕರೆ 7,000 ಮಾರಿದಾಗ 9 ಲಕ್ಷ ಆಗೈತೆ ನೋಡಿ ಲೆಕ್ಕ ಹಾಕೊಂಬಂದು. ಹೇಳ್ರಿ.
ಈ ವರ್ಷ ಹಾಕಿಲ್ರಿ ಉಳ್ಳಾಗಡ್ಡಿ ನೀವು?
ಇಲ್ಲ, ಕೂಲಿ ಸಲುವಾಗಿ ಹಾಕಿಲ್ರಿ, ಕೂಲಿ ಸಿಗಲ್ಲ.
ಈ ವರ್ಷ ನೋಡ್ರಿ ರೇಟ್ ಹೆಂಗೈತಿ?
ಆಯ್ತು ರೀ, ಕೂಲಿ ಸಲುವಾಗಿ ಹಾಕಿಲ್ರಿ. ಕಂಟಿನ್ಯೂ ಇರ್ಬೇಕು ಮಂದಿ ಇದಕ್ಕ. ಇದು ತೊಗರಿ ಏನಪ್ಪ, ಗೊಬ್ಬರ ಕೊಡೋದು, ಕುಂಟಿ ಹರ್ಗೋದು, ಎಣ್ಣೆ ಹೊಡೆಯೋದು, ಆಟ ಇರೋದು. ಆ ಸಲುವಾಗಿ ಬರೀ ತೊಗರಿ ಮಾಡ್ಬಿಟ್ಟು ಒಂದು 50 ಎಕರೆ.
ನೋಡ್ರಿ, ಈ ವರ್ಷ 4000 5000 ಕ್ವಿಂಟಲ್ ಮಾರಕೈತೈತ್ರಿ.
ಅದು ಮಾಡ್ಲಿ, ಅವಾಗ ಇಳುವರಿ ಜಾಸ್ತಿ ಬಂದ್ರೆ ಬಾರಿ ಅದ್ರಾಗ ಬಂತ. ಅದ್ರಾಗ ಬರ್ತಲ್ಲ.
ಹೌದ್ ಹೌದ್ ಹೌದ್, ಬರ್ತದೆ.
ಹಾ.
ಅಲ್ರಿ, ತೊಗರಿನ ಕೆಡಿಸಿಲ್ರಿ ನೀವು ಬೆಳೆ ಇದು, ಇದನ್ನ ಭಾರಿ ಐತ್ರಿ ತೊಗರಿ.
ಹ್ಞೂ, ಬೇಸಿ ಐತ್ರಿ.
ಅಂದ್ರೆ ಈ ವರ್ಷ ಇವು ಅಂದ್ರೆ ಉಳ್ಳಾಗಡ್ಡಿ ಹಾಕಿದ್ರೆ ಕಮ್ಮಿ ರೀ.
ಹೌದು. ಈಗ ಯಾಕಂದ್ರಪ್ಪ ಕಮ್ಮಿ 5,000 ಮಾರಿದ್ರು ಇಳುವರಿಯಾಗಿ ಬರ್ತಲ್ರಿ, ಇಳುವರಿ ಬಂದ್ರೆ ಅದ್ರಾಗ ಬರ್ತಲ್ಲ ಗಂಟು.
ಹೌದ್ ಹೌದ್ ಹೌದ್, ಬರ್ತ್ರಿ ಬರ್ತ್ರಿ.
ಹಾ.
ಅಂದ್ರೆ ಇದು ಎಲ್ಲ ಖರ್ಚು ಕಮ್ಮಿ, ಇದಕ್ಕೆ ಆಳು ಬೇಕಾಗಿಲ್ಲ.
ಹೇಳ್ರಿ. ಹಾ.
ಬೆಳೆ ಚೆನ್ನಾಗ್ ಬಂದ್ರ ಆಯ್ತು ಇದು.
ಆಯ್ತು, ಬೆಳೆ ಚಲೋ ಬಂದ್ರೆ ಆಯ್ತು, ಅದ್ರಾಗ ಬಂದ್ಬಿಡ್ತು ಗಂಟು.
ನೀರು, ಗೊಬ್ಬರ ಮೇನ್.
ಗೊಬ್ಬರ. ಏನ್ರಿ.
ಇದಕ್ಕ ಔಷಧಿ ಹೆಂಗ್ ಹೊಡಿತೀರಿ?
ಮತ್ತೆ ಹೊಡ್ಕೋಬೇಕ್ರಿ, ಹೋಗಳು ಮಾಡಿ ಹೋಗಳು ಮಾಡಿ ಹೊಡ್ಕೋಬೇಕು. ಸಾವಕಾಶ ಹೋಗಿ ಹೊಡ್ಕೋಬೇಕ್ರಿ. ಇದ್ರಾಗ ನೀರು ಕಟ್ಟಿವ್ರಿ.
ಇದ್ರಾಗ ನೀರ್ ಕಟ್ರಿ.
ಹಾ.
ಹೌದ್ ಹೌದ್ರಿ, ಇಲ್ಲಂದ್ರ ಆಗಲ್ರಿ ಅದು.
ಹಾಗೆ ಆಗಲ್ರಿ. ಹಾ.
ಮಳೆಗಾಲ ಎಲ್ಲ ಹೆಂಗ್ ಬೇಸದ್ರಿ ಈ ವರ್ಷ?
ಹಾ, ಬೇಸಿದೇವ್ರಿ.
ಬೇಸದ.
ಬೇಸಿದೇವ್ರಿ.
ಇಲ್ರಿ, ಔಷಧಿ ಹೊಡೆಯೋದು ಮಾತ್ರ ಬಾಳ ತಿಪ್ಪಲ ಬಿಡ್ರಿ ಇದ್ರಾಗ.
ಹ್ಞೂ ರೀ.
ನೋಡ್ರಿ ನೋಡ್ರಿ ಹೆಂಗೈತೆ.
ಹಾಂ ರೀ.
ಒಬ್ಬ ಮನುಷ್ಯನ ಎತ್ತರ, ಮನುಷ್ಯನ್ಕಿನ ಎತ್ತರನ ಅದಾವ್ರಿ.
ಹ್ಞೂ ರೀ.
40 ಎಕರೆ ಹಿಂಗೆ ಐತ್ರಿ, ಇದ್ರಂಗ ಐತಿ.
ಹ್ಮ್. ಒಟ್ಟು ತೊಗರಿ ಹಾಕಿರಿ ಈ ವರ್ಷ?
ಎಲ್ಲ ತೊಗರಿ ಹಾಕಿದ್ರಿ. ಒಂದ್ ಲೀಸ್ ಒಂದ್ 40 ಎಕರೆ ಮಾಡ್ಕೊಂದಿವಿ, ಒಂದ್ 40 ಎಕರೆ ನಾವು ಮನಿದ್ ತೊಗರಿ ಹಾಕಿವಿ.
ಹ್ಞೂ ರೀ.
ಹಾಂ ರೀ.
ಲೀಸ್ ಎಷ್ಟ್ ಮಾಡಿರಿ?
ಲೀಸ್ ಒಂದ್ 40 ಎಕರೆ ಮಾಡೀವ್ರಿ.
40 ಎಕರೆ ಮಾಡಿರಿ?
ನಮ್ಮದು ಒಂದ್ 50 ಎಕರೆ ಐತಿ.
ಅಬ್ಬಾ.
ಹಾಂ ರೀ.
ಅಂದ್ರ 90 ಎಕರೆ ರೀ.
ಹ್ಞೂ ರೀ.
ಅಷ್ಟೆಲ್ಲ ಮೇಂಟೈನ್ ಮಾಡೋದು ಏನ್ ಕಷ್ಟ ಅನ್ಸಲ್ರಿ?
ಮತ್ತೆ ಮಾಡಬೇಕ್ರಿ.
ಹಾ.
ಹಾ, ಮತ್ತೆ ಮಾಡಬೇಕಲ್ರಿ ಮಾಡಿ ಅಂದಾಗ.
ಹ್ಮ್. ಸ್ವಲ್ಪ ದೊಡ್ಡದಾಗಿ ಬೆಳಿಬೇಕಂದ್ರ ನಾವ್ ದೊಡ್ಡದಾಗಿ ಮಾಡ್ಬೇಕು.
ಮಾಡ್ಬೇಕು, ಅದ ಕಷ್ಟ ಪಡ್ಬೇಕು.
ಕಷ್ಟ ಪಡ್ಬೇಕು.
ಅಂದ್ರ ಅದು ಬೆಳಿತೈತ್ರಿ, ದೇವ್ರು ಕೊಡ್ತಾನ ಫಲ.
ಹೌದು.
ಊರಾಗ ಕುಂತ ಕಾಸಿ ನಾವು ಕತಿ ಹೇಳ್ಕೊಂತ ಕುಂತ್ರ ಬೆಳಿತಾವನ್ರಿ ಅವು.
ಹೌದ್ ಹೌದ್ ಹೌದ್.
ಕಷ್ಟಪಟ್ಟ ಮಾಡಿದ್ರೆ ಬೆಳಿತಾವ್ರಿ ಅವ. ಕುಂತ ಕಾಸಿ ನಾವು ಕತಿ ಹೇಳಿದ್ರ ಹೌದಾಗತ್ತ?
ಹ್ಮ್.
ಮಾಡ್ಬೇಕು ಅದನ್ನ. ಅಂದ್ರ ಅದು ದೇವ್ರ ಫಲ ಕೊಡ್ತಾನ. ಲಾಸ್ ಆದ್ರೆ ಹೆಂಗ್ ಲಾಸ್ ಆಗತ್ತೆ? ಒಂದ್ ವರ್ಷ ಒಂದು ಬೆಳೆ ಲಾಭ ಆಗ ಆಗತ್ತೆ.
ಹೌದ್. ನಿಮ್ಗ್ ಒಂದ್ ವರ್ಷ ಲಾಸ್ ಆದ್ರೆ ಇನ್ನೊಂದ್ ವರ್ಷ ಕೈ ಹಿಡ್ದ.
ಇಲ್ಲ, ನಮಗ ಆಗ ಆಗತ್ತೆ.
ಒಂದ್ ವರ್ಷ ಫೇಲ್ ಆಗಲ್ಲ.
ಫೇಲ್ ಆಗಿಲ್ಲ ನಮಗ. ಇಲ್ಲಿ ಫೇಲ್ ಆದ್ರೆ ಅಲ್ಲಿ ಏರಿ ಬೀಳ್ತಾವ.
ಹ್ಮ್. ಏರಿಯಾ ಎಷ್ಟ್ ಎಕರೆ ಐತ್ರಿ?
30 ಎಕರೆ ಐತಿ.
30 ಎಕರೆ ಇದೆ. 20 ಎಕರೆ ಮಸಾರಿ.
100 ರೂಪಾಯಿ ಎಕರೆ ತಗೊಂಡಿನಿ ಭೂಮಿ ನಾನು.
ಹ್ಞೂ ರೀ.
ಏನ್ರಿ ಸಾಹೇಬ್ರ?
ಅವಾಗಿನ ಕಾಲದಾಗ.
100 ರೂಪಾಯಿ ತಗೊಂಡಿನಿ ನಾನು. ಈ 40 ವರ್ಷ ಹಿಂದಕ್ಕಿದು. ಏನ್ರಿ?
ಈಗ ಈ ಕಡೆ ಭೂಮಿ ಒಂದ್ ಎಕರೆ ಹೆಂಗ್ ನಡ್ದಾವ್ರಿ?
ಈಗ 10 ಲಕ್ಷ ರೀ.
10 ಲಕ್ಷ ನಡ್ದಾವಲ್ರಿ?
ಈ ರೋಡ್ ಸೈಡ್ 10-20 ರೀ. ಏನ್ರಿ?
ಇವಾಗ ತಗನಕ್ ಆಗತ್ರಿ?
ಹಾಗೆ ಈ ಬದುಕಾಕೆ ರಗಡ ಆಗಿರ್ತಾರೆ.
ಹೌದ್ರಿ, ಹೌದ್.
ಸುಮ್ನೆ ಈಗ ನಾವು ತಗೊಂತೀವಿ ಅಂತ ಅನ್ನಕ್ಕಾಗತ್ತ? ನಾವು ಇಷ್ಟು ಬೆಳೆಸ್ತೀವಿ ಅಂದ್ರೆ ಆಗೇ ಇಲ್ರಿ, ಇದ್ದಿದ್ದು ಹೇಳ್ಬೇಕಾಗತ್ತ. ಇಷ್ಟೆಲ್ಲ ಖರ್ಚು ಮೇಂಟೈನ್ ಮಾಡ್ಬೇಕಾಗಲ್ಲ. ಹಾನ್ರಿ.
ಇವಾಗ ನೀವು ಉಳಿಸ್ಕೊಂಬಂದ್ರಲ್ಲ, ಅದ ದೊಡ್ಡ ಆಗದ್ರಿ.
ಅಲ್ಲ, ಮಾಡ್ಕೊಂಡೀವಿ ನಾವು, ಕೈಲಿ ಮಾಡಿ ನಾವು ಇದು ಮಾಡೀವ್ರಿ ನಾವು ಕಷ್ಟಪಟ್ಟ.
ಕಷ್ಟ ಬಿದ್ದ್ ಮಾಡ್ರಿ.
ಐದ್ ಊರಾಗ ತಗೊಂಡಿನಿ ಆಸ್ತಿ ನಾನು.
ನೀವು ಸುತ್ತಮುತ್ತ ಹಳ್ಳ್ಯಾಗ?
ಹಳ್ಳ್ಯಾಗ ಐದ್ ಊರಾಗ ಅದೇವ ನಾನು ಆಸ್ತಿ.
ಐದ್ ಊರಾಗ ಆಸ್ತಿ ಅದಾವ. ಉತ್ತಮ ರೀ, ಉತ್ತಮ ರೀ. ನಿಮ್ಮಂತ ಹಿರಿಯರ್ರಿ ಇನ್ನ ಈ ಆಸ್ತಿ ಮಾಡಿದಲ್ಲ ಮುಂದ್ ಮಕ್ಕಳಿಗೆ ಒಳ್ಳೇದಾಗತ್ರಿ.
ಹ್ಞೂನ್ರಿ. ಮತ್ತೆ ಅವ್ರಿಗೆ ತಿಳಿಬೇಕ್ರಿ.
ನೆನಸ್ತಾರ್ರಿ ಮಕ್ಕಳು.
ಇವ್ರೇನ್ ನೆನ್ಸ್ತಾರ, ಮೊಮ್ಮಕ್ಕಳ ನೆನೆಸ್ಬೇಕು.
ಇವ್ ಮನುಷ್ಯರಿಗೆ ಹೆಂಗ್ರಿ ಎತ್ತಿವು?
ಏನ್ರಿ?
ಮನುಷ್ಯರಿಗೆ ಹೆಂಗ್ರಿ ಈ ತರ?
ಏನ್ ಮಾಡಕ್ರಿ, ಬಸ್ ಮನುಷ್ಯರಿಗೆ ಆಟ ಇದು ಮಾಡ್ಬೇಕು.
ಈ ಗುದ್ದದು ಒದೆದು ಆತರ ಏನಿಲ್ಲ?
ಇಲ್ಲ, ಇಲ್ರಿ. ಈಗ ಹೊಸ ಮನುಷ್ಯರಿಗೆ ಇದು ಮಾಡ್ತಾರೆ, ಅದು ಏನ್ ಮಾಡಕ್ರಿ, ಇದು ಬಂದ ಇದು ಮಾಡ್ತಾರೆ.
ನೀವ್ ಹಿಡ್ಕಂದ್ರಿ ಅಲ್ರಿ?
ಹಾ ರೀ. ಚಾ ಮೇಲೆ.